ನಮಸ್ತೆ ಎಲ್ಲ ರೈತ ಬಾಂಧವರಿಗೂ ಶಕ್ತಿ ಪಂಪ್ಸ್ ಪರವಾಗಿ ಪ್ರದೀಪ್ ಮಾತಾಡ್ತಾ ಇದ್ದೀನಿ. ಇಲ್ಲಿ ಈ ವರ್ಷ 2025ರ ಕೃಷಿ ಮೇಳದಲ್ಲಿ ನಾವು ಇವತ್ತು ಸ್ಟಾಲ್ ಅನ್ನ ಹಾಕಿದೀವಿ, ನೀವೆಲ್ಲ ನೋಡ್ತಾ ಇದ್ದೀರಾ. ಈ ವರ್ಷ ರೈತರಿಗೆ ಅನುಕೂಲ ಆಗಂತದ್ದು ಏನೆಲ್ಲ ಬಂದಿದೆ, ಏನೇನ್ ಆಗಿದೆ, ನಮ್ಮ ಅಪ್ಗ್ರೇಡೇಷನ್ಸ್ ಏನಿದೆ, ಅದ್ರ ಜೊತೆಗೆ ಕೆಲವೊಂದು ಸಬ್ಸಿಡಿಗಳು ಕೂಡ ಓಪನ್ ಆಗಿದೆ. ಸ್ಪೆಷಲಿ ನಮ್ಮ ಸೌರಮಿತ್ರ PM Kusum ಏನಿದೆ 80% ಸಬ್ಸಿಡಿದು ಈಗ 2024ರಲ್ಲಿ ಅಪ್ಲಿಕೇಶನ್ ತಗೊಂಡಿದ್ದು ಈಗ ಇಂಪ್ಲಿಮೆಂಟ್ ಕೂಡ ಸ್ಟಾರ್ಟ್ ಆಗಿದೆ. ಮತ್ತೆ ಹೊಸ ಅಪ್ಲಿಕೇಶನ್ ಕೂಡ ಕಾಲ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಒಂದಿಷ್ಟು ಡೀಟೇಲ್ ಆಗಿ ಮಾತಾಡೋಣ. ಇಲ್ಲಿ ಏನ್ ನಮ್ ಶಕ್ತಿ ಪಂಪ್ಸ್ ಬಗ್ಗೆ ನಮ್ಮ ಕರ್ನಾಟಕದಲ್ಲಿ ಎಲ್ಲ ರೈತ ಬಾಂಧವರಿಗೆ ನಾವು ಹೆಚ್ಚಾಗಿ ತಿಳಿಸ್ಕೊಡುವಂತದ್ದು ಏನೂ ಇಲ್ಲ. ಜೊತೆಗೆ ಈ ಸಾರಿ ನಾವು ನಿಮ್ಗೆ PM Kusum ಅಲ್ಲಿ ಮತ್ತೆ ರೈತರು ಕೆಲವೊಂದಿಷ್ಟು ಕಸ್ಟಮೈಸ್ ಆಗಿ ಕೇಳಿದ್ದಾರೆ. ಆ ತೋಟಗಳಿದೆ, ತೋಟಗಳ ಮಧ್ಯದಲ್ಲಿ ಸರಿಯಾಗಿ ಪ್ಯಾನಲ್ ಗಳನ್ನ ಮುಂಚೆ ಹಾಕ್ತಿದ್ದಂತ ಸ್ಟ್ರಕ್ಚರ್ ಗಳನ್ನ ಹಾಕಿದ್ರೆ ಬೆಳಕಿನ ಸಮಸ್ಯೆ ಇದೆ, ಹಾಕುವಂತ ಸಮಸ್ಯೆ ಇದೆ, ಕೃಷಿ ಹೊಂಡಗಳ ಬದು ಮೇಲ್ಗಡೆ ಎಲ್ಲ ಹಾಕ್ತಾ ಇದ್ರಿ, ಅಲ್ಲಿ ಇನ್ಸ್ಟಾಲ್ ಮಾಡೋದು ಕಷ್ಟ ಆಗ್ತಾ ಇತ್ತು. ಸೊ ಇಲ್ಲೇನ್ ನೋಡ್ತಾ ಇದ್ದೀರಾ ನೀವು 2 ಮತ್ತೆ 3 ಪ್ಯಾನಲ್ ಈ ತರದ್ದು ಸ್ಟ್ರಕ್ಚರ್ ಗಳನ್ನ ಮಾಡಿದೀವಿ. ತುಂಬಾ ಸಿಂಪಲ್ ಆಗಿದೆ, ಮತ್ತೆ ನಿಮ್ಗೆ ಮೇಂಟೆನೆನ್ಸ್ ಕೂಡ ತುಂಬಾ ಈಸಿಯಾಗಿ ಆಗುವಂತದ್ದು. ನೋಡಿ, ಇಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಇದು ನೀವು 360 ಡಿಗ್ರಿ ಯಾವ ಕಡೆ ಬೇಕಾದ್ರೂ ರೊಟೇಟ್ ಮಾಡ್ಕೋಬಹುದು. ಮತ್ತೆ ಭೂಮಿಯಿಂದ ಸುಮಾರು 1 ಮೀಟರ್ ಹೈಟ್ ಅಲ್ಲಿ ಇರುತ್ತೆ. ಜೊತೆಗೆ ನೀವು ಇದನ್ನ ಕ್ಲೀನ್ ಮಾಡ್ಕೊಳ್ಳೋದು ಅದು ಮಾಡ್ಬೇಕಪ್ಪ ಅಂತ ಇದ್ರೆ ನೀವು ಕಂಪ್ಲೀಟ್ ಡೌನ್ ಕೂಡ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಳಕ್ ಬರುತ್ತೆ. ಈ ತರ ಡೌನ್ ಮಾಡ್ಕೊಂಡು ನೀವು ಪ್ಯಾನೆಲ್ ಗಳನ್ನ ಕ್ಲೀನ್ ಮಾಡ್ಕೊಳ್ಳೋದು ಈಸಿ ಆಗುತ್ತೆ. ಮತ್ತೆ ನಿಮ್ಗೆ ರೊಟೇಟ್ ಕೂಡ ನೀವು ಯಾವ ಕಡೆ ಬೇಕೋ ಆ ಕಡೆ ಕಂಪ್ಲೀಟ್ ಎಲ್ಲ ಕಡೆಗೂ ರೊಟೇಟ್ ಆಗುವಂತದ್ದು ಇದೆ. ನೀವು ಕಸ್ಟಮೈಸ್ ಆಗಿ ನಿಮ್ಮ ಇರೋ ಜಾಗದಲ್ಲೇನೆ ಈ ಪ್ಯಾನೆಲ್ ಗಳನ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಈಸಿ ಆಗುತ್ತೆ. ಅದಲ್ದೇನೆ ನೋಡಿ, ಇಲ್ಲೇನ್ ನೋಡ್ತಾ ಇದ್ರೆ ನಮ್ಮ ಹತ್ರ ವೈಡ್ ರೇಂಜ್ ಆಫ್ ಪಂಪ್ಸ್ ಇದೆ. ತುಂಬಾ ನಿಮ್ಗೆ 10 ಮೀಟರ್ ಅಲ್ಲೂ ವರ್ಕ್ ಮಾಡುವಂತದ್ದು ಇದೆ, 300 ಮೀಟರ್ ಅಲ್ಲೂ ವರ್ಕ್ ಮಾಡುವಂತದ್ದು ಇದೆ, 400 ಮೀಟರ್ ಅಲ್ಲೂ ವರ್ಕ್ ಮಾಡುವಂತ ಪಂಪ್ಸ್ ಗಳಿದೆ. ನಿಮ್ ಬೋರ್ವೆಲ್ ಎಷ್ಟು ಅಡಿ ಇದೆ, ನಿಮ್ ಪೈಪ್ ಲೈನ್ ಏನಿದೆ, ನಿಮ್ಗೆ ಯಾವ ತರದ ಇರಿಗೇಷನ್ ಮೆಥಡ್ ಬೇಕು ಅದನ್ನೆಲ್ಲ ನೋಡ್ಕೊಂಡು ಮಾಡ್ಕೊಡ್ತಾ ಇದೀವಿ. ಸ್ಪೆಷಲಿ ಈ ಬಾರಿ PM ಕುಸುಮ್ದು ಕರ್ನಾಟಕದಲ್ಲಿ solar pump set implementation start ಆಗಿದೆ. ಅದರಲ್ಲಿ ಶಕ್ತಿ ಪಂಪ್ಸ್ ಕೂಡ ವರ್ಕ್ ಮಾಡ್ತಾ ಇದ್ದೀವಿ. ಜೊತೆಗೆ ಹೊಸ ಅಪ್ಲಿಕೇಶನ್ ಕೂಡ ಕಾಲ್ ಮಾಡ್ತಾ ಇದ್ದಾರೆ. ದಯವಿಟ್ಟು ರೈತರು PM Kusum ಅಂತ ನೀವು ಎಲ್ಲೆಲ್ಲೋ ಗೂಗಲ್ ಅಲ್ಲಿ ಸರ್ಚ್ ಮಾಡೋದು, ಎಲ್ಲೋ ಅಪ್ಲೈ ಮಾಡೋದು ಮಾಡಬೇಡಿ. ಸೌರಮಿತ್ರ ಅಂತ ನಮ್ಮ ಕರ್ನಾಟಕದ ವೆಬ್ಸೈಟ್ ಇದೆ. ಸೌರಮಿತ್ರ ವೆಬ್ಸೈಟ್ ಅಲ್ಲಿ ನೋಡ್ತಾ ಇರಿ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಮ್ಮ ಕರ್ನಾಟಕ ರಿನ್ಯೂವಬಲ್ ಎನರ್ಜಿ ಬೋರ್ಡ್ ಅವರು ಅಂದ್ರೆ ಕ್ರೆಡಾಲ್ KREDL ಅವರು, ಅಲ್ಲಿನೂ ಕೂಡ ನೀವು ಹೆಚ್ಚಿನ ಮಾಹಿತಿ ತಗೊಂಡು ಅಪ್ಲೈ ಮಾಡ್ಕೊಳೋದಾಯ್ತು ಅಥವಾ ಸಿಸ್ಟಮ್ ಗಳನ್ನು ಪರ್ಚೇಸ್ ಮಾಡೋದಾಯ್ತು ಮಾಡ್ಬೋದು. ಇರುವಂತ ಸಾಕಷ್ಟು. ಅದಲ್ಲದೆ ತೋಟಗಾರಿಕೆ ಇಲಾಖೆನಲ್ಲೂ ಸಬ್ಸಿಡಿಗೆ ಅವಕಾಶ ಇದೆ. ಸೊ ಆದಷ್ಟು ನಿಮ್ಮ ಹತ್ರದ ಇಲಾಖೆಗಳಲ್ಲಿ ಹೋಗಿ ವಿಚಾರಿಸಿ ಸಬ್ಸಿಡಿಗಳನ್ನ ಕ್ಲೈಮ್ ಮಾಡ್ಕೊಳ್ಳಿ. ಎಲ್ಲೂ ಯಾರಿಗೋ ಏನೋ ನೀವು ಅಪ್ಲೈ ಮಾಡೋದು, ಯಾರಿಗೋ ದುಡ್ಡು ಕಟ್ಟೋದು ಅಂತದೆಲ್ಲ ಯಾವ ಕಾರಣಕ್ಕೂ ಮಾಡಬೇಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಆಫೀಸ್ ನಂಬರ್ ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ, ಅಲ್ಲಿನೂ ಕೂಡ ನೀವು ಹೆಚ್ಚಿನ ಮಾಹಿತಿನ ತಗೋಬಹುದು. Thank you.